ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಹಿರಿಯ ಸಾಹಿತಿ, ಚಿಂತಕ, ಕಾದಂಬರಿಗಾರರಾದ ಎಸ್.ಎಲ್. ಭೈರಪ್ಪ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಮಾನ ಮಂಜೇಗೌಡ ಮಾತನಾಡಿ, ಎಸ್ಎಲ್ ಭೈರಪ್ಪನವರು ಕನ್ನಡ ನಾಡು ಕಂಡ ಶ್ರೇಷ್ಠ ಚಿಂತಕರು, ಸಾಹಿತಿಗಳು, ಕಾದಂಬರಿಗಾರರು. ಇವರನ್ನು ಕಳೆದುಕೊಂಡಿರುವುದು ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರ ನಷ್ಟ. ಹಾಸನ ಜಿಲ್ಲೆಯವರಾದ ಭೈರಪ್ಪರು ಕನ್ನಡಿಗರ ಹೆಮ್ಮೆ. ಅವರ ಕಾದಂಬರಿಗಳು ಓದುಗರ ಜೀವನದಲ್ಲಿ ಆಳವಾದ ಪರಿಣಾಮ ಬೀರಿದ್ದು, ಸಾಹಿತ್ಯ ಲೋಕದಲ್ಲಿ ವಿಶಿಷ್ಟ ಛಾಪು ಮೂಡಿಸಿದೆ ಎಂದರು. ಸಾಹಿತಿ ಹಾಗೂ ಸಂಶೋಧಕ ಶ್ರೀವತ್ಸ ಎಸ್ ಭಟ್ಟಿರವರು ಮಾತನಾಡಿ, ಭೈರಪ್ಪನವರ ಬಾಲ್ಯ ಕಷ್ಟಕರವಾಗಿದ್ದು, ವಾರಣ ಭಿಕ್ಷಾಟನೆ ಮಾಡಿಕೊಂಡು ಜೀವನ ಸಾಗಿಸಿದ್ದರು. ಆದರೂ ಉನ್ನತ ಶಿಕ್ಷಣ ಪಡೆದು ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಅವರು ಕಾದಂಬರಿಗಳನ್ನು ಬರೆಯುವಾಗ ಪರಕಾಯ ಪ್ರವೇಶ ಮಾಡಿ ವಸ್ತುನಿಷ್ಠ ಬರಹವನ್ನು ರಚಿಸಿದ್ದರು ಎಂದರು. ಭೈರಪ್ಪನವರ ಕಾದಂಬರಿಗಳು ತಮಿಳು, ತೆಲುಗು, ಮರಾಠಿ, ಹಿಂದಿ, ಇಂಗ್ಲಿಷ್ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಭಾಷಾಂತರಗೊಂಡು ಜನಮನ ಸೆಳೆದಿವೆ. ಪರ್ವ, ಯಾನ, ಮತದಾನ, ವಂಶವೃಕ್ಷ, ಗೃಹಭಂಗ ಮುಂತಾದ ಕೃತಿಗಳು ಜನಮನದಲ್ಲಿ ಆಳವಾಗಿ ಬೇರೂರಿ ಚಲನಚಿತ್ರಗಳಾಗಿವೆ ಎಂದು ಸ್ಮರಿಸಿದರು. ಈ ಸಂದರ್ಭ ಹಾಸನ ಜಿಲ್ಲೆಯ ಸ್ವತಂತ್ರ ಹೋರಾಟಗಾರ, ಸಮಾಜ ಸೇವಕ, ಹೋಂಗಾರ್ಡ್ಸ್ ಕಚೇರಿಯ ನಿವೃತ್ತ ಮುಖ್ಯಾಧಿಕಾರಿ ಶಿವಣ್ಣ ಹಾಗೂ ಬೇಲೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಸೀತಾರಾಂ ಅವರಿಗೂ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
6 ತಿಂಗಳ ನಂತರ 3 ತಿಂಗಳು ಅದನ್ನು ಒಬ್ಬ ಓದುಗರಾಗಿ ಓದ್ತಾ ಇದ್ರು. ಆಗ ಅವರಿಗೆ ನಾನು ಮಾಡಬೇಕು ಅಂತಲ್ಲ, ಓದುಗರಾಗಿ ಓದಿದಾಗ ಕಾದಂಬರಿಕಾರನಾಗಿ ನಾನು ಏನು ತಪ್ಪು ಮಾಡಿದ್ದೇನೆ, ಓದುಗರಿಗೆ ಏನು ಅಂತ ಬರ್ತದೆ. ಆಗ ಅದನ್ನು ತಿದ್ದುತ್ತಾ ಇದ್ರು. ಕೆಲವು ಕಾದಂಬರಿಗಳನ್ನು ಪೂರ್ತಿ ಬದಲಾವಣೆ ಮಾಡ್ಬಿಟ್ಟಿದ್ದಾರೆ.
ಕೆಲವು ಸಾಹಿತ್ಯ ಕ್ಷೇತ್ರದಲ್ಲಿ ಅವರಿಂದ ಅನೇಕ ಜನರು, ಪಲ್ಲವಿ ಮೇಡಮ್ ಹೇಳಿದಾಗೆ, ಅವರಿಂದ ನಾವು ಕಲಿಯುವಂತ, ಹೇಗೆ ನಾವು ಅದನ್ನ ಅಳವಡಿಸ್ಕೊಳ್ಬೇಕು ಎಂಬತಕ್ಕಂಥ ಅಂಶಗಳನ್ನ ಒಬ್ಬ ಸಾಹಿತಿಯಾಗಿ, ಒಬ್ಬ ಲೇಖಕರಾಗಿ ಹೆಜ್ಜೆ ಇಡುವಂಥವ್ರು ಅವರ ಕಾದಂಬರಿಗಳು ಓದಿದಾಗ ಅಂತ ಎಲ್ಲ ಅಂಶಗಳನ್ನು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇಂತಹ.
ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷ ರಾಜೇಗೌಡ, ಗೌರವ ಕಾರ್ಯದರ್ಶಿ ಮಹೇಶ್ ಚಂದ್ರು, ಗೌರವ ಸಲಹೆಗಾರ ಶಿವಮೂರ್ತಿ, ಸಂಘಟನಾ ಕಾರ್ಯದರ್ಶಿ ಬೊಮ್ಮಡಿಹಳ್ಳಿ ಕುಮಾರಸ್ವಾಮಿ, ನಿರ್ದೇಶಕ ಸುರೇಶ್, ಕೇಬಲ್ ವಿಜಯಕುಮಾರ್, ನಿರ್ದೇಶಕರಾದ ಮಾರುತಿ, ಲೇಖಕಿ ಪಲ್ಲವಿ, ಸರೋಜ, ಕೆಟಿಬಿಎಂ ನಾಗರಾಜ್, ಧರ್ಮ ಪ್ರಕೃತಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಗಣೇಶ್, TV 46 news Kannada, Belur.
You are watching TV46 News Kannada.